Principal U P C school public.
ಹೌದಾ? ನಮಸ್ಕಾರಮ್ಮ, ಧನ್ಯವಾದಗಳು.
ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಮಳೆಯಿಂದಾಗಿ ಸೋರುತ್ತಿರುವ ಧಾರವಾಡ ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸ್ಥಳಾಂತರ ಮಾಡಲಾಗಿದ್ದು, ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಅವರಿಗೆ ಹೂಗುಚ್ಛ ನೀಡಿ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ಧಾರವಾಡ ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಕಟ್ಟಡ ಸ್ಥಳಾಂತರ ಕಾರ್ಯ ಸ್ವಂತ ಮುಂದೆ ನಿಂತು ಮಾಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳು ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಅವರಿಗೆ ನಿಮ್ಮಿಂದ ನಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ ಮೇಡಮ್, ಧನ್ಯವಾದಗಳು ಎಂದು ಜಿಲ್ಲಾಧಿಕಾರಿ ದಿವ್ಯ ಪ್ರಭು ಅವರನ್ನು ವಿದ್ಯಾರ್ಥಿಗಳು ಹಾಡಿ ಹೊಗಳಿದ್ದಾರೆ. ಹಳೆಯ ಕಟ್ಟಡವಾಗಿದ್ದರಿಂದ ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ ಸಮಸ್ಯೆ ಆಗಿದ್ದರಿಂದ ಕಟ್ಟಡಗಳನ್ನು ಧಾರವಾಡ ನಗರದ U P S high school the ಮತ್ತು ಡೈಟ್ ಆವರಣದಲ್ಲಿ ಕೊಠಡಿಗಳಿಗೆ ಸ ಸರ್ಕಾರಿ ಮಹಿಳಾ ಕಾಲೇಜು ವಿದ್ಯಾರ್ಥಿನಿಯರ ಕ್ಲಾಸುಗಳನ್ನು ಸ್ಥಳಾಂತರಿಸಲಾಗಿದೆ. ನಮ್ಮ ಸಮಸ್ಯೆಗೆ ಸ್ಪಂದಿಸಿ ಉತ್ತಮ ಕಟ್ಟಡ ನೀಡಿದ್ದಕ್ಕೆ ಧನ್ಯವಾದಗಳು ಎಂದು ವಿದ್ಯಾರ್ಥಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ.
ಏನ್ ಮಾಡ್ತೀರಮ್ಮ?
ಇವರು.
ಮೇಡಮ್, ಬಿಫೋರ್ ಒಲಿಂಪಿಕ್ ಅಲ್ಲಿ ಬ್ರಾಜಿಲ್ ಮತ್ತು ದುಬೈಗೆ ಹೋಗಿತ್ತು ಮೇಡಮ್. ಟೈಕೊಂಡೋ ಗೇಮ್ ಮಂತ್ರಿಗಳು ಅವ್ರ ಮನೆ ಕರೆದು ಊಟ ಹಾಕ್ಸಿದೆ ಮೇಡಮ್ ಅವ್ರಿಗೆ.
ವೆರಿ ನೈಸ್, ನೈಸ್.
ನಮ್ಮ ಸನ್ಮಾನ ಮಾಡಿದ್ದೆ.
ಆಮೇಲೆ
ಸ್ಪೋರ್ಟ್ಸ್ ಈ ಸಲ ಫೈನಲ್ ಇಯರ್ ಇದ್ದಾಳೆ.
ಯಾವಾಗಿಂದ ಪ್ರಾಕ್ಟೀಸ್ ಮಾಡ್ತಿದ್ದೀರಮ್ಮ? ಯಾವಾಗಿಂದ ಇದು ಮಾಡ್ತಿದ್ದೀರಿ?
ಮೇಡಮ್, ಆಕಿಗೆ ಮಾತಾಡಕ್ ಕಲ್ಸಿ.
ಮ- ಸ್ವಲ್ಪ ಕಷ್ಟಪಟ್ಟು ಮಾತಾಡ್ತಾಳೆ ಮೇಡಮ್. ಫೈನಲ್ ಇಯರ್.
ಕೇಳ್ತಾಳ ಮಾತಾಡೋದು?
ಕೇಳ್ತಾರೆ ಮೇಡಮ್, ಸ್ವಲ್ಪ ಕೇಳ್ತಾರೆ. Say say thank you.
Where is she from?
She's from Dharwad.
Dharwad.
Dharwad. Do well ಅಮ್ಮ. ಹಾ
ಅಂಥವ್ರು ಭಾಳ ಮಂದಿ ಅದಾರ ಮೇಡಮ್. ಅಲ್ಲಿ ಭಾಳ ದೂರದಿಂದ ಬಂದವರು ಎಲ್ಲರೂ ಇದನ್ನ ಮಾಡ್ಕೊಂಡು ಅದಾರ. ಹೋರಾಟ ಮಾಡಿ ಅಡ್ಮಿಷನ್ ತಗೊಂಡಿರೋ ಅದಾರ್ರಿ ಮೇಡಮ್.
ಹಾ ಹಾ ಹಾ
ಇದು ಮಾಡ್ಕೊಂಡು ಹಾಸ್ಟೆಲ್, ಸ್ವಲ್ಪ ಹಾಸ್ಟೆಲ್ ಫೆಸಿಲಿಟಿ ಸಿಗದಂಗ ಕಷ್ಟಪಟ್ಟರು ಅದಾರ.
ಇವರಿಗೆಲ್ಲ ಗಾಡಿ ವ್ಯವಸ್ಥೆ ಮಾಡಿದ್ವಿ ಮೇಡಮ್. ಸಾಂಗ್
ಸಾಂಗ್ ಹಾಡ್ತೀಯಮ್ಮ? ಹಾಡು ಹಾಡ್, ಚೆನ್ನಾಗಿ ಹಾಡ್ತೀಯ.
ಒಳ್ಳೆ ಹಾಡ ಹಾಡುಗಾರರು ಅದಾರ ಮೇಡಮ್.
ಟ್ಯಾಲೆಂಟ್ಸ್ಗಳೆಲ್ಲ ಜಾಸ್ತಿ ಇದೆ ನಿಮ್ಮಲ್ಲಿ. So everybody is born with some or the other talents. So ಅದನ್ನು ನೀವು ಗುರುತಿಸ್ಕೋಬೇಕು, ಅದನ್ನು ಬೆಳೆಸ್ಬೇಕು. ಯಾವ ಕ್ಷೇತ್ರದಲ್ಲಿ ನಮಗೆ ಇಂಟ್ರೆಸ್ಟ್ ಇದೆಯೋ ಆ ಕ್ಷೇತ್ರದಲ್ಲಿ ಬೆಳೆಸ್ಬೇಕು. ಟೇಕ್ವಾಂಡೋದಲ್ಲಿ ರೀಟಾ ನಮ್ಮ ಜಿಲ್ಲೆಗೆ ಒಂದು ನಿಧಿನ ಹಾ ನಿಧಿ ಅವರು ನಮಗೆ ಜಿಲ್ಲೆಗೆ ಒಂದು ಹೆಮ್ಮೆ ತಂದಿದ್ದಾರೆ.
ನಿಧಿ ನಿಧಿ.
So it's not easy to participate in international events, but ನಮ್ಮ ಧಾರವಾಡಲ್ಲಿ ನಮ್ಮ ಜೊತೆಗೆ ಓದುವ ಒಂದು ಅವಕಾಶ ಇದೆ. ಬಟ್ ಆಸಕ್ತಿ ಮತ್ತೆ ಅದನ್ನು ಬೆಳೆಸುವ ಒಂದು ಇಚ್ಛೆ ಇರಬೇಕು.
ಈ ಬಗ್ಗೆ.
ಸೊ ಇದೆಲ್ಲ ಕೂಡ ನೀವು ಮಾಡ್ತೀರಿ. ಒಬ್ಬೊಬ್ರು ಚೆನ್ನಾಗಿ ಹಾಡ್ತಾರೆ ಅಂತ ಹೇಳ್ತಾರೆ, ಕೆಲವೊಂದು ಜನ ಚೆನ್ನಾಗಿ ಡಾನ್ಸ್ ಆಡ್ಬೋದು, ಕೆಲವೊಂದು ಜನ ಚೆನ್ನಾಗಿ ಪೇಂಟಿಂಗ್ ಮಾಡ್ಬೋದು, ಚೆನ್ನಾಗಿ ಮಾತಾಡ್ಬೋದು. ಸೊ ಒಂದೊಂದು ಕ್ಷೇತ್ರದಲ್ಲಿ ನಿಮಗೆ ಏನು ಆ, ವಿಷಯದಲ್ಲಿ ಇಂಟ್ರೆಸ್ಟ್ ಇದೆ, this is the time to improve upon your talents. ಈ ಟೈಮಲ್ಲಿ ನಾವು ಬಿಟ್ಟರೆ ಮುಂದಕ್ಕೆ ನಾವು ಮಾಡೋಕ್ಕೆ ಕಷ್ಟ ಆಗ್ತದೆ. ಸೊ ಇದು ನಿಮಗೆ ಕಾಲೇಜ್ ವಾತಾವರಣದಲ್ಲಿ ನೀವು ಓದುವುದು ಒಂದು ಕಡೆ, ಇನ್ನೊಂದು ಕಡೆ ನಿಮ್ಮ ಟ್ಯಾಲೆಂಟ್ಸ್ಗಳನ್ನು ಇಂಪ್ರೂವ್ ಮಾಡೋದು, ಅದನ್ನು ಎಂಕರೇಜ್ ಮಾಡೋದಕ್ಕೆ ನಿಮ್ಮ ಟೀಚರ್ಸ್ ಎಲ್ಲ ಇಲ್ಲಿದ್ದಾರೆ. ಸೊ ನೀವು ಕೂಡ ಅದರಲ್ಲಿ ಆಸಕ್ತಿ ತೋರಬೇಕು ಚೆನ್ನಾಗಿ ಅಂತ ನಿಮ್ಗೆಲ್ಲರಿಗೂ ಕೂಡ ಶುಭ ಹಾರೈಸ್ತೀನಿ.
ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದಾರೆ ಮೇಡಮ್. ಅವ್ರವ್ರ ಕ್ಲಾಸ್ ರೂಮ್ ಮಾಡ್ಕೊಂಡಿದ್ದಾರೆ. ಇದು ಒಂದು ರೂಮ್ ಇಲ್ಲ ಮೇಡಮ್, ಅದನ್ನು ಹಾಕ್ಸ್ತಾ ಇದ್ದಾರೆ ಮೇಡಮ್. ಹಿಂಗಿತ್ತು ಇದು, ಒಂದು ಹಿಂಗಿತ್ತು ಫಂಕ್ಷನ್ ಇದೆ, ಮಾಡ್ಕೊಳ್ತಾರೆ. ಆ ಕಡೆ ಒಂದು ಅವ್ರವ್ರ ಕ್ಲಾಸ್ ರೂಮ್ ಮಾಡ್ಕೊಂಡು ಅವ್ರವ್ರ ಅವ್ರು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ ಮೇಡಮ್.
ಯಾವ ಕೋರ್ಸ್? ಬಿ ಎ. ಸೊ ಈಗ ಅಲ್ಲಿಂದ ನಿಮ್ಗೆ ಶಿಫ್ಟ್ ಆಗಿರೋದು ಸ್ವಲ್ಪ ಖುಷಿ. ಸೊ ಚೆನ್ನಾಗಿ ಓದಿದ್ ಯಾಕೆ ನಾವು ಮಾಡಿದೀವಿ ಅಂದ್ರೆ, ಅಟ್ಲೀಸ್ಟ್ ನಿಮ್ಗೆ ಓದೋದಕ್ಕೆ ಒಂದು ಒಳ್ಳೆ ವಾತಾವರಣ ಇರಬೇಕು, ಮತ್ತೆ ಹೆಲ್ತ್ ಒಂದು ಕ್ರಮವನ್ನು ನಾವು ತಗೊಂಡಿದೀವಿ. ಸೊ ನಿಮ್ಗೆಲ್ಲ ಕೂಡ ಖುಷಿಯಾಗಿದೆ ಅಂತ ನಾನು ಭಾವಿಸ್ತೀನಿ. ಈಗ ಮುಂದೆ ಬರೋ ದಿನಗಳಲ್ಲಿನೂ ಕೂಡ ನಿಮಗೆ ಹೊಸ ಕಟ್ಟಡ, ಈಗಾಗಲೇ ಸರ್ಕಾರದಿಂದ ಅದನ್ನು ಹೊಸ ಕಟ್ಟಡನೂ ಕೂಡ ಬರುತ್ತೆ. ಸೊ ಅಲ್ಲಿಗೆ ನೀವು ಶಿಫ್ಟ್ ಆಗ್ಬೋದು. ಸೊ ಚೆನ್ನಾಗಿ ನೀವು ಓದ್ಬೇಕು. ಸೊ ನಿಮ್ಗೆ ಆ, ಎಷ್ಟು ನಿಮ್ಗೆಲ್ಲ ಆದಷ್ಟು ನಿಮ್ಗೆಲ್ಲ ಸಹಕಾರ ಮಾಡಕ್ಕೆ ಕಾಲೇಜಿಗೆ ಬರೋದಕ್ಕೆ ಸುಮಾರು ಜನ ಆ, ಇದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ ಈ ಕಾಲೇಜಲ್ಲಿ ಸೀಟ್ ಸಿಗ್ಬೇಕು ಅಂತ. ಸೊ ನಿಮ್ಗೆಲ್ಲರಿಗೂ ಕೂಡ ಸಿಕ್ಕಿದೆ. ಸೊ ಅದನ್ನು ಉಪಯೋಗ ಮಾಡಿಕೊಂಡು ಚೆನ್ನಾಗಿ ಓದಿ, ಒಳ್ಳೆ ಒಂದು ಗುರಿ ಇಟ್ಕೊಂಡು ನಿಮ್ಮ ತಾಯಿ ತಂದೆಯರಿಗೆ ನಿಮ್ಮ ನೀವು
ಅಲ್ಲೇ ಅಲ್ಲೇ ಅದೊಂದು ಐತಿ.
ಬೇರೆ ಏನಾದ್ರು ಹೇಳೋದಿದೆಯಮ್ಮ? Anything you want to share? ನೀವೆಲ್ಲಾನು ಕರೆದಿದ್ದೀರಿ ಅಂತ ಹೇಳ್ತಾ ಇದ್ದೀನಿ. ಹಾ, ನಮಸ್ಕಾರ.
ಮ್ಯಾಮ್, ಲಾಸ್ಟ್ ಇಯರ್ ಇಂದ ನಾವು ಭಾಳ ಕಷ್ಟಪಟ್ಟು ಅಲ್ಲಿ ಎಲ್ಲ ಸೋರ್ತಿರೋಂಥ ಕಾಲೇಜಲ್ಲಿ ಕುತ್ಕೊಂಡು ಪಾಠ ಕೇಳ್ತಾ ಇದ್ವಿ ಮ್ಯಾಮ್. ನಮ್ಗೆ ಇಷ್ಟು ಒಳ್ಳೆ ಅನುಕೂಲ ಮಾಡಿ ಕುತ್ಕೊಂಡು ಪಾಠ ಕೇಳುವಂತ ಹೆಲ್ಪ್ ಮಾಡಿದ್ದಕ್ಕೆ thank you so much, ma'am.
Thank you. It's okay, it's our duty to do, but ನಿಮ್ಮ ನಿಜವಾದ ಹೆಮ್ಮೆ ಅಂದ್ರೆ ನೀವು ಓದಿ ಒಳ್ಳೆಯ ಒಂದು ಆ, ಹೆಮ್ಮೆಯನ್ನು ನಮ್ಗೆಲ್ಲರಿಗೂ ಕೂಡ ತರಬೇಕು ಹೆಣ್ಮಕ್ಳಾಗಿ. Thank you, all the best. ಯಾವ ಯಾವ ಸೆಕ್ಷನ್?